5 ವರ್ಷದ ಮಗು ಗಂಡು ಮಗು ಆದರೆ 14ರಿಂದ 18 ಕೆಜಿ, ಹೆಣ್ಮಗು ಆದರೆ 13ರಿಂದ 17 ಕೆಜಿ. 10 ವರ್ಷದ ಗಂಡು ಮಗು 28ರಿಂದ 32 ಕೆಜಿ, ಹೆಣ್ಮಗು ಆದರೆ 26ರಿಂದ 30 ಕೆಜಿ. ಈ ಚಾರ್ಟ್ ಬರೀ ಅಂಕಿ ಅಂಶ ಮಾತ್ರ. ಪ್ರತಿಯೊಂದು ಮಗು ಕೂಡ ವಿಭಿನ್ನವಾಗಿರುತ್ತೆ. ಅವರ ದೇಹದ ಬೆಳವಣಿಗೆ, ತಿನ್ನೋದು ಅಥವಾ ಜೆನೆಟಿಕ್ಸ್ ಎಲ್ಲವೂ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಯೂನಿಕ್ ಆಗಿರುತ್ತೆ. ನಾನೊಂದು ನಿಮ್ಗೆ ಚಿಕ್ಕ ಸ್ಟೋರಿ ಹೇಳ್ತೀನಿ. ನನ್ನ ಫ್ರೆಂಡ್ ಮಗು ಒಂದಿತ್ತು. ಅದು ತುಂಬ ಚುಬ್ಬಿ ಚುಬ್ಬಿಯಾಗಿ ತುಂಬ ಗುಂಡು ಗುಂಡಕ್ಕಿತ್ತು. ಡಾಕ್ಟ್ರ್ ಹತ್ರ ಏನೋ ಹುಷಾರಿಲ್ಲ ಅಂತ ಕರ್ಕೊಂಡೋಗಿ ತೋರಿಸಿದಾಗ ಡಾಕ್ಟ್ರು ಸುಮ್ಮನೆ ತಮಾಷೆ ಮಾಡಿದ್ರಂತೆ, ಇವನನ್ನ ಜಿಮ್ಮಿಗೆ ಸೇರಿಸ್ಬೇಕು ನೀವು ಅಂತ. ಬಟ್ ದಿನ 1.5-2 ವರ್ಷದಲ್ಲಿ ಆ ಮಗು ತುಂಬ ತೆಳ್ಳಗಾಗ್ಬಿಟ್ಟಿತ್ತು. ಸೊ ಅದರಿಂದ ಮಕ್ಕಳು ತೆಳ್ಳಗಿದ್ರೂ ಚಿಂತೆ ಬೇಡ, ದಪ್ಪ ಇದ್ದರೂ ಚಿಂತೆ ಬೇಡ. ಅವರು ಹೆಲ್ತಿಯಾಗಿ ಆ್ಯಕ್ಟಿವ್ ಆಗಿದ್ದಾರಾ, ಊಟ ಚೆನ್ನಾಗಿ ಮಾಡ್ತಾ ಇದ್ದಾರಾ, ಆಟ ಚೆನ್ನಾಗಿ ಆಡ್ತಾ ಇದ್ದಾರಾ, ಆರೋಗ್ಯ ಚೆನ್ನಾಗಿದ್ದರೆ ಸಾಕು. ತೆಳ್ಳಗಿದೆ ಮಗು, ದಪ್ಪ ಇದೆ ಮಗು ಅಂತ ಚಿಂತೆ ಮಾಡಬೇಡಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.